ಎಲ್ರಿಗೂ ನಮಸ್ಕಾರ. ಕರ್ಮಯೋಗ ಇದು ಭಗವದ್ಗೀತೆಯ ಮೂರನೆಯ ಅಧ್ಯಾಯ. ಇದರ ಎರಡನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಹೀಗಿದೆ: ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯಸೀವ ಮೇ ತದೇಕಂ ವದ ನಿಶ್ಚಿತ್ಯ ಯೇನ ಶ್ರೇಯೋಹಮಾಪ್ನುಯಾಂ. ನಾವು ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ, ಅರ್ಜುನ ಕೇಳ್ತಾನೆ, ಒಂದು ಕಡೆ ಜ್ಞಾನ ಇದೆ, ಜ್ಞಾನದಿಂದ ಎಲ್ಲವನ್ನ ಗಳಿಸಬಹುದು ಅಂತ ನೀನು ಹೇಳ್ದವನು ಈ ಘೋರವಾದ ಯುದ್ಧದಲ್ಲಿ ಯಾಕೆ ನನ್ನನ್ನು ತೊಡಗಿಸ್ಕೋ ಅಂತ ಹೇಳ್ತಿದ್ದಿ ಅಂತ. ಇಲ್ಲಿ ಆ ಮಾತಿಗೆ ಸಮರ್ಥನೆಯನ್ನು ಕೊಡ್ತಾನೆ ಅನಘ, ಅಂದರೆ ಅರ್ಜುನ ಪಾಪ ಇಲ್ಲದವನು, ಅವನು ಏನು ಇದಕ್ಕೆ ಸಮರ್ಥನೆಯನ್ನು ಕೊಡ್ತಾನೆ ಅಂದರೆ, ಎರಡು ಮಾತುಗಳು, ಎರಡು ರೀತಿಯ ಅರ್ಥವನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಆ ಯೋಚನೆ ಮಾಡಿ ಜ್ಞಾನಯೋಗ ಅಂತಾದಾಗ ಅದು ಒಂದು ರೀತಿ ನಿಷ್ಕ್ರಿಯತೆ. ನಾನೇನು ಕೆಲಸ ಏನು ಮಾಡೋದು ಬೇಕಾಗಿಲ್ಲ, ಕೂತ್ಕೊಂಡು ಯೋಚನೆ ಮಾಡುವ ಕೆಲಸ. ನಿಷ್ಕ್ರಿಯತೆ ಅಂದರೆ ನಮ್ಮ ದೈಹಿಕ ಚಟುವಟಿಕೆಗಳು ಕಮ್ಮಿ, ಮಾನಸಿಕ ಚಟುವಟಿಕೆ ಜಾಸ್ತಿ. ಅಥವಾ ಈ ಯುದ್ಧ ಇದು ಕಾರ್ಯಶೀಲತೆ, ಇಲ್ಲಿ ದೈಹಿಕ ಚಟುವಟಿಕೆಯೂ ಇದೆ, ಮಾನಸಿಕ ಚಟುವಟಿಕೆಯೂ ಇದೆ. ಹೀಗೆ ನೀನು ಎರಡು ದಾರಿಯನ್ನು ಹೇಳಿದ್ದೆ, ಎರಡರಿಂದಲೂ ಕೊನೆಗೆ ನಾನೇ ಗಮ್ಯ, ಶ್ರೀಕೃಷ್ಣನೇ ಗಮ್ಯ ಅಂತಲೂ ಹೇಳಿದ್ದೆ. ಹೀಗೆ ನೀನು ಎರಡು ದಾರಿಗಳನ್ನು ಕೊಟ್ಟಾಗ ನನಗೆ ಯಾವುದನ್ನು ಆರ್ ಆರಿಸ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ನನಗೆ ಸ್ವಲ್ಪ ಅನುಮಾನಗಳಾಗ್ತಿದೆ. ಹಾಗಾಗಿ ನನಗೆ ನನ್ನ ಪರಿಸ್ಥಿತಿ ಏನು ಅಂತ ನಿನಗೆ ಗೊತ್ತು, ಹಾಗಾಗಿ ನನಗೆ ಏನು ಒಳ್ಳೆಯದೋ ಅದನ್ನು ನೀನು ಹೇಳು, ಅದರಿಂದ ಶ್ರೇಯಂ ನನಗೆ ಒಳ್ಳೆಯದೇ ಆಗತ್ತೆ ಅನ್ನೋ ಮಾತನ್ನು ಅರ್ಜುನ ಹೇಳ್ತಿದ್ದಾನೆ. ಈ ಶ್ಲೋಕದಲ್ಲಿ ಎರಡು ಮೂರು ವಿಚಾರಗಳನ್ನು ನಾವು ಗಮನಿಸ್ಕೊಳ್ಬಹುದು. ಒಂದು, ಅರ್ಜುನ ಏನು ಅನ್ನೋದು ಶ್ರೀಕೃಷ್ಣನಿಗೆ ಗೊತ್ತು, ಆತ ಯಾವ ರೀತಿಯ ಶಿಷ್ಯ, ಯಾವ ರೀತಿಯಲ್ಲಿ ತಯಾರಾಗಿದ್ದಾನೆ ಅನ್ನೋದು ಗೊತ್ತಿದೆ. ಹಾಗಾಗಿ ಎರಡು ದಾರಿಯನ್ನು ಹೇಳಿದ್ರೂ ಬುದ್ಧಿ ವಿಚಲಿತ ಆಗೋದಿಲ್ಲ, ಆತ ಸರಿಯಾದ ಮಾರ್ಗದಲ್ಲೇ ಮುಂದುವರಿತಾನೆ ಅನ್ನೋ ಧೈರ್ಯ ಕೃಷ್ಣನಿಗಿದೆ. ಎರಡನೇದು, ಅರ್ಜುನನಿಗೆ ಆ ಕೃಷ್ಣನಲ್ಲಿ ಎಂತಹ ಗುರು ಕಂಡಿದ್ದಾನೆ, ಎಂತಹ ಭಕ್ತಿ ಇದೆ ಅಂದರೆ, ನಾರಾಯಣ ನರ ಅವರು ಆತ್ಮೀಯರು, ನರನಾರಾಯಣರು ಅರ್ಜುನ ಶ್ರೀಕೃಷ್ಣ ಅವರು ತುಂಬ ಆತ್ಮೀಯರು, ಸ್ನೇಹಿತರು. ಆದರೂ ಇಲ್ಲಿ ಶ್ರೀಕೃಷ್ಣನಲ್ಲಿ ಆತನಿಗೆ ಗುರು ಕಂಡಿದ್ದಾನೆ. ಆ ಎಂತಹ ಗುರು ಅಂದರೆ ಶಿಷ್ಯನ ಸಂಪೂರ್ಣ ಸ್ವಭಾವವನ್ನು ತಿಳಿದ ಗುರು ಅನ್ನೋದು ಅರ್ಜುನನಿಗೆ ಗೊತ್ತಿರೋದ್ರಿಂದ, ನೀನು ನನಗೆ ಎರಡು ದಾರಿ ಹೇಳಿ ನಾನು ಏನು ಮಾಡಲಿ, ನನಗೆ ಯಾವಾಗಲೂ ಯಾವಾಗ ಒಳ್ಳೆಯದಾಗತ್ತೋ ಆ ದಾರಿಯನ್ನೇ ತೋರಿಸೋ ಅನ್ನೋ ಸಂಪೂರ್ಣ ಶರಣಾಗತಿಯನ್ನು ಕೂಡ ಅರ್ಜುನ ಶ್ರೀಕೃಷ್ಣನಲ್ಲೇ ತೋರಿಸ್ತಿದ್ದಾನೆ. ಇದು ನಮಗೆ ತುಂಬ ಒಳ್ಳೆಯ ಪಾಠ.
ನಾವು ದೊಡ್ಡವರು ಹಿರಿಯರ ಹತ್ರ ಏನೋ ಒಂದು ವಿದ್ಯೆಯನ್ನು ಕಲಿ ಕಲೀಲಿಕ್ಕೆ ಹೋದಾಗ ನಮ್ಮ ಸಮಯ ಮಾತ್ರ ಅಲ್ಲ, ಅವರು ಗುರುಗಳು ಕೂಡ ಆ ಸಮಯವನ್ನು ನಮಗಾಗಿ ಕೊಡ್ತಿರ್ತಾರಲ್ಲ, ಇದು ಪರಸ್ಪರ. ಹಾಗಿದ್ದಾಗ ಅವರು ನಮಗೆ ಒಳ್ಳೆಯದೇ ಆಗಲಿ ಅನ್ನೋ ರೀತಿಯಲ್ಲೇ ಖಂಡಿತ ಪಾಠ ಮಾಡ್ತಿರ್ತಾರೆ. ನಾವು ಅದನ್ನು ಶರಣಾಗತ ಭಾವದಿಂದ, ಆ ಶ್ರದ್ಧೆಯಿಂದ ಅದನ್ನು ತಗೊಳ್ಬೇಕಷ್ಟೆ. ಸುಭಾಷಿತವೇ ಹೇಳತ್ತಲ್ಲ, ಗುರು ಮಂತ್ರ ಮತ್ತು ಔಷಧ ಇದರಲ್ಲಿ ನಮಗೆ ಯಾವ ರೀತಿ ಶ್ರದ್ಧೆ ಇದೆಯೋ ಆ ರೀತಿಯ ಫಲವನ್ನು ಅದು ಕೊಡತ್ತೆ ಅಂತ. ಅದೇ ರೀತಿ ಈ ಸಂಪೂರ್ಣ ಶರಣಾಗತಿ ಅಂದರೆ ಶಿಷ್ಯನಿಗೆ ತಾನು ಯಾರು, ತನ್ನ ಗುರುವಿನ ಮಹಿಮೆ ಏನು ಅಂತ ಗೊತ್ತಾಗಿ ಅಲ್ಲಿ ಸಂಪೂರ್ಣ ಶರಣಾಗತಿಯನ್ನು ಹೊಂದಿ ನನಗೆ ಎರಡೆರಡು ದಾರಿ ತೋರಿಸ್ಬೇಡಪ್ಪ, ಯಾವುದರಿಂದ ನನಗೆ ಒಳ್ಳೆಯದಾಗುತ್ತೋ ಅದನ್ನು ಮಾತ್ರ ತೋರಿಸು ಅಂತ ಆ ಬೇಡಿಕೊಳ್ಳೋ ಭಾವನೆ ಇದೆಯಲ್ಲ, ಇದು ಕೂಡ ಒಂದು ಒಳ್ಳೆಯ ಶಿಷ್ಯನ ಲಕ್ಷಣವೇ. ನಾವು ಉದಾಹರಣೆಗೆ ನೋಡಿದಾಗ ಯಾವತ್ತೋ ಒಂದು ದಿವಸ ಅಜಿತ್ ಹನುಮಕ್ಕನವರು ಹೇಳ್ತಾ ಇದ್ರು, ರವಿ ಬೆಳಗೆಯವರ ಶಿಷ್ಯ ಅಂತೆ ಅವರು. ರವಿ ಬೆಳಗೆಯವರು ಹೇಳಿದ್ರಂತೆ, ಅಂದರೆ ರವಿ ಬೆಳಗೆರೆಯವರಿಗೆ ಅವರ ಗುರುಗಳು ಹೇಳಿದ ಮಾತಂತೆ, ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ ಮಾತ್ರ ಸಿಕ್ಕೋದು ಜೀವನದಲ್ಲಿ, ಆತ ಗುರುವಿನ ಎಲ್ಲವನ್ನ ಕಲಿತುಕೊಂಡು ಅದನ್ನು ಬೆಳೆಸಲಿಕ್ಕೆ ಆಗುವಂತಹ ಶಿಷ್ಯ. ಎಲ್ಲಾದರೂ ಇಬ್ಬರು ಶಿಷ್ಯಂದರು, ಮೂರು ಜನ ಶಿಷ್ಯಂದರು ಸಿಕ್ಕಿದ್ರೆ ಅದು ಗುರುವಿನ ದೊಡ್ಡ ಭಾಗ್ಯವೇ ಸರಿ. ಶಿಷ್ಯಾದಿಚ್ಛೇತ್ ಪರಾಜಯಂ ಅಂತ ಹೇಳ್ತಾರಲ್ಲ, ಆ ರೀತಿ ಅಂತ. ಅಂದರೆ ಹಿರಿಯರು ಆಗಿನಿಂದ ಹಿರಿಯರು ಹೇಳಿರುವ ಮಾತೇ ಇದು. ಗುರುವಿಗೆ ಶಿಷ್ಯನ ಗುಣವನ್ನು ಹೇಗೆ ಅರಿಲಿಕ್ಕೆ ಆಗತ್ತೋ ಅದೇ ರೀತಿ ಶಿಷ್ಯನಿಗೂ ಗುರುವನ್ನು ಅರಿಲಿಕ್ಕೆ ಆಗಬೇಕು. ಅದು ಶರಣಾಗತಿ ಮಾಡಿದಾಗ ಗೊತ್ತಾಗತ್ತೆ. ಆ ಶರಣಾಗತಿಯಲ್ಲಿ ಶಿಷ್ಯ ಏನು ಗುರುವನ್ನು ಕೇಳ್ತಾನೋ ಗುರು ಎಲ್ಲವನ್ನೂ ಕರುಣಿಸ್ಲಿಕ್ಕಾಗತ್ತೆ. ಅದರಿಂದ ಶಿಷ್ಯ ಉತ್ತಮೋತ್ತಮ ಗುರಿಯತ್ತ ತಲುಪಲಿಕ್ಕಾಗತ್ತೆ ಅನ್ನುವ ಒಂದು ಆ ಪಾಠವೂ ಕೂಡ ನಮಗೆ ಈ ಅರ್ಜುನನ ಈ ಮಾತಿನಲ್ಲೇ ನಮಗೆ ಗೊತ್ತಾಗತ್ತೆ. ಎಲ್ರಿಗೂ ನಮಸ್ಕಾರ.